ಅಸ್ಸಲಾಮು ಅಲೈಕುಂ. ನಮ್ಮೆಲ್ಲರ ಸೃಷ್ಟಿಕರ್ತನಾದ ಆ ದೇವನು ಹೇಳುತ್ತಾನೆ, ಈ ವಿಶ್ವದ ಮೊದಲನೆಯ ಮಾನವದಿಂದ ಹಿಡಿದು ಅಂತಿಮ ದಿನದವರೆಗೂ ಜನಿಸುವ ಎಲ್ಲ ಮಾನವರು ಹಾಗೂ ಯಕ್ಷಗಳು ಒಂದು ಮೈದಾನದಲ್ಲಿ ನಿಂತುಕೊಂಡು ತನ್ನ ತನ್ನ ಇಚ್ಛೆಯ ಪ್ರಕಾರ ಒಬ್ಬೊಬ್ಬ ಮನುಷ್ಯ ಸೃಷ್ಟಿಕರ್ತನಲ್ಲಿ ತನ್ನ ಡಿಮ್ಯಾಂಡ್ಗಳ ಪ್ರಕಾರ ಕೇಳಲು ಶುರು ಮಾಡಿದರೆ, ಆ ಸೃಷ್ಟಿಕರ್ತನು ಆ ಒಬ್ಬೊಬ್ಬ ಮನುಷ್ಯನ ಪ್ರಕಾರ ಎಲ್ಲರ ಡಿಮ್ಯಾಂಡ್ಗಳನ್ನು ಪೂರೈಸಿ ಅವನ ಅನುಗ್ರಹಗಳನ್ನು ನೀಡಲು ಪ್ರಾರಂಭಿಸಿದರೂ ಸಹ, ಆ ಸೃಷ್ಟಿಕರ್ತನ ಬೊಕ್ಕಸೆಯಲ್ಲಿ, ಖಜಾನೆಯಲ್ಲಿ ಒಂದು ಸೂಜಿಯನ್ನು ಸಮುದ್ರದಲ್ಲಿ ಮುಳುಗಿಸಿ ಎತ್ತಾಗ ಆ ಸೂಜಿಗೆ ಆ ನೀರು ಎಷ್ಟು ಅಂಟಿಕೊಂಡಿರುತ್ತದೆಯೋ ಅಷ್ಟೇ ಆ ಸೃಷ್ಟಿಕರ್ತನ ಖಜಾನೆಯಲ್ಲಿ ಅವನ ಅನುಗ್ರಹಗಳು ಕಡಿಮೆಯಾಗುತ್ತವೆ. ಆದರೆ ಈ ಮಾತನ್ನು ನಮಗೆ ಒಂದು ವಿಚಾರದಲ್ಲಿ ಉದಾಹರಣೆಯಾಗಿ ನೀಡಲು ಸಹ ಹೇಳಲಾಗುತ್ತದೆ. ಆದರೆ ಆ ಸೃಷ್ಟಿಕರ್ತನ ಖಜಾನೆಯಲ್ಲಿ, ಬೊಕ್ಕಸೆಯಲ್ಲಿ ಅಷ್ಟು ಸಹ ಅವನ ಅನುಗ್ರಹ ಕಡಿಮೆಯಾಗುವುದಿಲ್ಲ. ಆದ್ದರಿಂದ ನಾವು ಇಂತಹ ಸೃಷ್ಟಿಕರ್ತನನ್ನು ಆರಾಧಿಸಬೇಕಾಗಿದೆ, ಅವನ ಸೃಷ್ಟಿಗಳನ್ನಲ್ಲ ಎಂದು ಹೇಳಿ ನನ್ನ ಮಾತನ್ನು ಮುಗಿಸುತ್ತೇನೆ. ಅಸ್ಸಲಾಮು ಅಲೈಕುಂ.